ಸಖಿ ಪೋಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ ಸಾರ ಪೋಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ ಕೊಳಲ ನೂದುವ ಕೃಷ್ಣ ಕೊಳಲನೂದು కొలను దువా కృష్ణ కొలను దువా ఎందు సన్న మాత నాడిదాయితూ చోరనెందు బహళ దూరు మాడిదాయితూ ಚಾರನೆಂದು ಸಣ್ಣ ಮಾತನಾಡಿದಾಯಿತು ಚೋರನೆಂದು ಬಹಳ ದೂರು ಮಾಡಿದಾಯಿತು ಮೂರು ನಿಮಿಷ ಅವನ ಮರೆಯಲಾಗದಾಯಿತು ಮೂರು ನಿಮಿಷ ಅವನ ಮರೆಯಲಾಗದಾಯಿತು ಬೀರುತ್ತಿರುವ ಮೋಹಜಾಲ ಸಡಲದಾಯಿತು ಬೀರುತ್ತಿರುವ ಮೋಹಜಾಲ ಸಡಲದಾಯಿತು ಬಾರೆ ಸಖಿ ಬಾರೆ ಸಖಿ ಬಾರೆ ಸಖಿ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತ ಕೊಳಲನೂದುವ ಕೊಳಲ ನೂಧುವ ಕೃಷ್ಣ ಕೊಳಲನೂ ಧುವ ಕೊಳಲನೂ ಧುವ ಕೃಷ್ಣ ಕೊಳಲನೂದು ಯಾವ ನೀತನೆಂದು ಚಿಂತೆ ಮಾಡಿದಾಯಿತು ಗೋವಳ ನೀವನಲ್ಲವೆಂದು ನಿರ್ಧರಾಯಿತು ಯಾವ ನೀತನೆಂದು ಚಿಂತೆ ಮಾಡಿದಾಯಿತು ಗೋವಳ ನೀವನಲ್ಲವೆಂದು ನಿರ್ಧರಾಯಿತು ಯಾವನಾದರೇನು ಇವನ ಕ್ಷಣವು ಕಾಣದೆ ಯಾವನಾದರೇನು ಇವನ ಕ್ಷಣವು ಕಾಣದೆ ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು ಜೀವನ ಕಳೆಯುವುದೇ ದೊಡ್ಡ ಭಾರವಾಯಿತು ಬಾರಸೀ ಬಬರ ಸಖಿ ಬಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತ ನೂದುವ ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ ಕೃಷ್ಣ ನೂದುವ ಮಂದಹಾಸದಿಂದ ಸಕಲ ಜಗವ ಬೆಳಗುವ ಚಂದ್ರನು ತಾನಿವನ ನೋಡಿ ಬಹಳ ನಾಚುವ ಮಂದಹಾಸದಿಂದ ಸಕಲ ಜಗವ ಬೆಳಗುವ ಚಂದ್ರನು ತಾನಿವನ ನೋಡಿ ಬಹಳ ನಾಚುವ ಸಾಂದ್ರವಾಯಿ ತಂತರಿಕ್ಷ ಮಧುರನಾದದಿ ಸಾಂದ್ರವಾಯಿ ತಂತರಿಕ್ಷ ಮಧುರನಾದದಿ ಮಂದಮಲೆಯ ಮಾರುತ ತಲೆಯ ನಾಡುವ ಮಂದಮಲೆಯ ಮಾರುತದ ತಲೆಯ ನಾಡುವ ಭಾರಸಕಿ ಸಖಿ ಭಾರಸಕಿ ಭಾರೆ ಸಖಿ ಹೋಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ ಕೊಳಲನೂ ಕೃಷ್ಣ ಕೊಳಲನೂ ಧುವ ಕೃಷ್ಣ ಕೊಳಲನೂ ಸುದ ಸಾಗರದಲ್ಲಿ ತೇಲುವಂತಿದೆ ಮಾದವತ ಸುದೆಯ ರಸವನ್ನೆ ರಚುವಂತಿದೆ ನಾದದ ಸುದೇ ಸಾಗರದಲ್ಲಿ ತೇಲುವಂತಿದೆ ಮಾದವತ ಸುದೆಯ ರಸವನ್ನೆ ರಚುವಂತಿದೆ ಬಾದಿಸುತಿಹ ಭವದ ತಾಪ ಬಡಗಿದಂತಿದೆ ಬಾದಿಸುತಿಹ ಭವದ ತಾಪ ಬಡಿದಂತಿದೆ ಮಾದರಿ ಫಲರಾಸ ಕ್ರೀಡೆ ತೋರುವಂತಿದೆ ಮಾದರಿ ಫಲ ರಾಸ ಕ್ರೀಡೆ ತೋರುವಂತಿದೆ ಬಾರೆ ಸಖಿ ಬಾರೆ ಸಖಿ ಬಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ ಸಾರಸಾಕ್ಷ ಕೃಷ್ಣನು ಕೊಳಲ ನೂದುವ ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ ಕೃಷ್ಣ ನೂದುವ సకల లోకనాథనీ అర్పించొందే మార్గ ఉళితూ సకల లోకనాథ నీతనెందు సకల వర్పించొందే మార్గ ఉళితూ లక్కుమీ మురుళి రూపంలో ఇహదు హూ లక్కుమీ మురుళి రూపంలో ఇహదు హళయ్యు ಬಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು ಬಕುತಿ ಹರಿದು ಎನ್ನ ಮನ ಪ್ರಸನ್ನವಾಯಿತು ಭಾರೆ ಸಖಿ ಭಾರಸಕಿ ಸಖಿ ಭಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತಾ ಕೊಳಲನೂದುವ ಭಾರೆ ಸಖಿ ಪೊಗುವ ರಾಸ ಕ್ರೀಡೆಯಾಡುವ ಸಾರ ಸಾಕ್ಷ ಕೃಷ್ಣನು ತಾ ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ ಕೊಳಲ ನೂದುವ ಕೃಷ್ಣ ಕೊಳಲ ನೂದುವ